Akashvani Mangalore. ಅರುಣಾಬ್ಜ ಕವಿ ಬರೆತಿನ ತುಳು ಮಹಾಭಾರತೋ ಕಾವ್ಯದ ವಾಚನ ಬೊಕ್ಕ ವ್ಯಾಖ್ಯಾನ.
ತಿಳಿವುಳ್ಳ ಕುಡು ಭೂಮಿ ತುಳೈ.
ಇನಿತ್ತ ಎಗ್ಗೆಡ್ ತುಳು ಮಹಾಭಾರತದ ಸುರೂತ ಸಂದಿನ ಕೇನುಗ. ವಾಚನ ಶ್ರೀವಾಣಿ ಕಾಕುಂಜೆ, ವ್ಯಾಖ್ಯಾನ ಡಾಕ್ಟರ್ ಧನಂಜಯ ಕುಂಬ್ಳೆ.
tulu ಭಾಷೆ ಕವಿ ಕುಳು ವಿಸ್ತರೀತೆರಯ್ಯರು.
ನಾಲ್ಕನೇ ಕಂತಗು ನಮ್ಮ ಬರಂದುಲ್ಲ. ಧೃತರಾಷ್ಟ್ರೇ ಪಾಂಡು ವಿದುರೆ ಪುಟ್ಟುನ ಕತೆನು ಮೂಲ ಸಂಸ್ಕೃತದ ಅಂಚನೆ ಕುಮಾರವ್ಯಾಸ ಕಾವೇಡು ಬತ್ತಿಲೆಕ್ಕನೆ ಮುಲ್ಪಲ ಉಂಡು. ಕೆಲವು ಕಡೆಟ್ ಮಾತ್ರ ಹೊಸ ವಿಷಯಲಲು ಆಯೆ ಸೇರ್ಸಾವೊಂದು ಪೋಪೆ. ಧೃತರಾಷ್ಟ್ರೇ ಪಾಂಡು ವಿದುರರು ಬಿಲ್ವಿದ್ಯೆನು ಒಟ್ಟುಗು ಕಲ್ತೆರು. ಭೀಷ್ಮರು ಸಾಮ್ರಾಜ್ಯಗೂ ಪಾಂಡುನು ರಾಜೆ ಮಲ್ಪುವೆರು. ಧೃತರಾಷ್ಟ್ರಗು ಸುಬಲ ರಾಜನ ಮಗಳು ಗಾಂಧಾರಿನೊಟ್ಟುಗು ಮದ್ಮೆ ಆಪುಂಡು. ಕುಂತಿ ಭೋಜನ ಅರಮನೆಡು ಪುಟ್ಟಿನ ಕುಂತಿನ ಜಾತಕ ತೂದು ಜೋಯಿಸೆರು ಅಲೆಗು ಕೃಷ್ಣನ ಸಹಾಯ ಉಂಡುಂದು ಐನು ಜೋಕುಲು ಅಲೆಗು ಪುಟ್ಟುವೆರಂದ್ಲ ಭವಿಷ್ಯ ಪನ್ಪೆರು. ಕಂಡನಿ ಮುನಿಕುಲೆ ಶಾಪೊಡು ಸೈಪೆ ಮದ್ಮೆಗು ದುಂಬೆ ಆಲೆಗು ಒರಿ ಮಗೆ ಪುಟ್ಟುವೆಂದು ಪನ್ಪೆರು. ಈ ಕತೆ ಅರುಣಾಬ್ಜನ ಭಾರತೊಡು ಪೊಸತಾದು ಬೈದನು. ಅರುಣಾಬ್ಜ ಕವಿನ ಕಾವ್ಯದ ಕಥಾಸಾರ ಇಂಚ ದುಂಬು ಪೋಪುಂಡು. ಕುಂತಿ ಮಲ್ಲಾಪಲ ಆಲು ಮಲ್ಲಾನಗ ವರ ದೂರ್ವಾಸೆರು ಅರಮನೆಗೆ ಬರ್ಪೆರು. ರಾಜೆ ಕುಂತಿ ಭೋಜೆ ರಾಜಕಾರ್ಯಡು ಉಪ್ಪುನಗ ದೂರ್ವಾಸೆರು ಕೋಪೊಡು ಭೂಪನೈಶ್ವರ್ಯಗಳಯ್ಯೆ ನಶೀಪಡು ಪಂದು ಶಾಪ ಕೊರುವೆರು ಎಂದು ಪೋಡಿದು ಕುಂತಿ ಆರನ ಶುಶ್ರೂಷೆ ಮಲ್ಪುವಲ್. ಐಕ್ ತೃಪ್ತರಾಯನ ದೂರ್ವಾಸೆರು ಅಲೆಗು ಐನು ಮಂತ್ರನು ಉಪದೇಶ ಮಲ್ಪುವೆರು. ಕುಂತಿಗು ಮಂತ್ರ ತಿಕ್ಕಿನಗ ಮಾತಾ ಮರತದು ಪರೀಕ್ಷೆ ಮಲ್ಪೆರೆ ಪಿದಾಡುವಲ್. ಸೂರ್ಯದೇವರು ಪ್ರತ್ಯಕ್ಷರಾದ ಸೂರ್ಯ ತೇಜಸ್ಸದ ಬಾಲೆನು ಕೊರ್ದು ಪೋಪೆ. ಬಾಲೆನು ತೂದು ಪೋಡಿಗೆಡು ಕುಂತಿ ತುದೆ ನಡುವೊಂಟೆ ಬೀತಳು ಪು ತುದೆ ನಡುವೊಂಟು ಬೀತಳು ಗಂಗೆಡು ರಕ್ಷಣೆ ಮಲ್ಪು ಒಂದು ಕೇಂಡೊನ್ವಲು. ಗಂಗೆದ ನೀರ್ಡು ತೇಲೊಂದು ಪೋಪಿ ಬಾಲೆ ಎಂಚ ಉಂಡು ಪಂಡ.
ಗೆಂಗೆಯ ಕಣ ತನ್ನೆಯ ತೋ ಜಗತ್ರಯುಂಕ ತರಂಗಿಣಿ ಭಂಗೊವರ್ಪೊವನೆತ್ ಬಾಲನಿ ಕೊಂಡತ್ ಕರೆಯಾಕತ್ ಅಂಗೊಮಿನ್ ಕುಡುತ್ ಅಳ್ಳೇ ಎಂದು ಅಳುಪಿನ ಅರ್ಭಕ ಭಾವಮೀನ್ ಅಂಗೊ ಜೋಜಿಕಣಂದು ಸರ್ವರೆ ಕಾಪುಣ ಕೇಳವನೀಪತೆ.
ಗಂಗೆದ ನೀರಿಡು ತೇಲೊಂದು ಪೋಪಿ ಬಾಲೆ. ಗಂಗೆ ಮೂಜಿ ಲೋಕದ ಅಪ್ಪೆ. ತನ್ನ ತೆರೆ ದಾಲ ತೊಂದರೆ ಆವಂದಿಲಕ ಬಾಲೆನು ಕೊನತು ಕರೇಕ್ ಪಾಡ್ಯಲು. ಕೈಕಾರು ಕುಡ್ತದು ಉಳ್ಳೆಂದು ಬುಲ್ಪುನ ಬಾಲೆದ ರೂಪ ಎಂಚಿನಕ್ಲೆಗ್ಲ ಮನಸ್ಸು ಒಯ್ಪುನಂಚಿನವು. ಸೂತೆ ಬಾಲೆನು ತೂದು ಅಪ್ಪೆ ತಾನುಂದೆಂಚ ಪಾಯಿಡು ಪೋಯಳೋ ಅತಿ ಮೂರ್ಖೇ ತಿಂದು ಎನ್ನುದು ಬಾಲೆನು ಪತೋಂದು ಇಲ್ಲಗು ಪೋಪೆ. ಇಂಚಿಡು ಪಾಂಡುಗು ಮಾದ್ರಿ ಬುಕ್ಕ ಕುಂತಿನೊಟ್ಟುಗು ಮದ್ಮೆ ಆಪುಂಡು. ಈ ರಡ್ಡು ಬುಡದಿ ನಕ್ಲನೊಟ್ಟುಗು ಪಾಂಡು ಎಂಚ ಇತ್ತೆ ಎಂದು ಕವಿ ವರ್ಣಿಸಾವೆ.
ಆ ಹರೀರಮೆನ ಧರಿತ್ರಿನಾಂದ್ ಉತ್ತರ ಕುಳು ಶಂಕರನ ದೇಹಮಿತ್ತೆರಿ ತೊಂಡಿ ಗೌರಿನ ಗೆಂಗೆನಂದೊಮೆ ಚೂವುಟ ಸಾಹಸಂಟ ಸವಿತ್ರಿನ ಉಷನಂದೊಮ ನೃಪಸಿಂಹಟ ಸ್ನೇಹಿತ ಅನುಕೂಲರಾತ್ ಇವಳುತ್ತೇರು ಕುಂತಿಯ ಮಾದ್ರಿಯ.
ಪೊರ್ಲುದ ಉಪಮೆಲೆನು ಕೊರ್ಪುನೇಟು ಅರುಣಾಬ್ಜನ ಬಿರ್ಸಾತಿಗೆ ನಮ್ಮ ಈ ಕಾವ್ಯದ ಉದ್ದಗುಲ ತುಯರೆ ಸಾಧ್ಯ ಆಪುಂಡು. ಮೂಲು ಮಾದ್ರಿ ಬುಕ್ಕ ಕುಂತಿ ಪಾಂಡುನೊಟ್ಟುಗು ಎಂಚ ಇತ್ತೆರು ಪನ್ಪುನೇನಿ ಈ ಪದ್ಯಡು ಶ್ರೀದೇವಿ ಭೂದೇವಿ ನಕಲು ವಿಷ್ಣುನೊಟ್ಟುಗು ಇತ್ತುಲೆಕ್ಕ, ಶಂಕರನ ಸರ್ರನು ಪಾಲು ಮಲ್ತೊಂಡಿ ಗೌರಿ ಗಂಗೆನ ಲೆಕ್ಕ, ಸೂರ್ಯನೊಟ್ಟುಗು ಬದುಕುನ ಸಾವಿತ್ರಿ ಉಷನ ಲೆಕ್ಕ, ಪಾಂಡುನೊಟ್ಟುಗು ಕುಂತಿ ಬುಕ್ಕ ಮಾದ್ರಿಲು ಎಡ್ಡೆ ಸ್ನೇಹುಡು ಕಂಡನಿಗು ಕುಸಿ ಆಪಿಲಕ ಬದುಕೊಂದಿತ್ತೆರು ಪನ್ಪುನ ಒಂಜಿ ಪೊರ್ಲುದ ಉಪಮೆನು ಕವಿ ಕೊರ್ಪೆ ಸಾರ್ಥಕವಾಯಿನ ಉಪಮೆಂದು.
ಪಾಂಡುಗು ಪಟ್ಟಾಭಿಷೇಕ ಆದು ಪೊರ್ಲುದ ರಾಜ್ಯಭಾರ. ಧೃತರಾಷ್ಟ್ರಗು ಬಾಲೆ ಆತುಜೀಂದು ಬೇಜಾರುಡುಪ್ಪುನಗ ವೇದವ್ಯಾಸರು ಬತ್ತದು ಮಂತ್ರಪಿಂಡನ ಅನುಗ್ರಹ ಮಲ್ತದು ಪುತ್ರರು ಶತೊಮಿನು ಈ ವರ್ತಿಯೇ ಪ್ರಸವೀಪ ಸತ್ಯ ಅಂದು ಪಂಡದು ಪೋಪೆರು. ಈ ಭಾಗಲ ಇಂದು ಅರುಣಾಬ್ಜನೇಟು ಪೊಸತಾದ ತೋಜುಂಡು. ಪುತ್ರರು ಶತೊಮಿನ್ ಈ ವರ್ತಿಯೇ ಪ್ರಸವೀಪ ಅಂದು ಪನ್ಪುನ ಅಂಶ ಅವು ಹೊಸ ಅಂಶವಾದ ತೋಜುಂಡು. ಅರುಣಾಬ್ಜೆ ಪಾಂಡುನ ಬೋಂಟೆದ ಪ್ರಸಂಗನು ವಿಸ್ತಾರವಾದ ಪನ್ಪೆ. ಮರಟು ಮುನಿ ದಂಪತಿಲು ಜಿಂಕೆದ ವೇಸೊಡು ಏಕಾಂತಡು ಉಪ್ಪುನಗ ಜಿಂಕೇಂದು ಎನ್ನುದು ಪಾಂಡು ಬಿರು ಬುಡುಪೆ. ಅಕುಲು ಮುನಿಕುಲು ಗೊತ್ತಾನಗ ಹೇ ಪಾಪಿಕುಳೇ, ಜಾಯಗಿ ತಪಶಕ್ತಿ ಬುಡುತು ಕಪಟೊಂಟು ಮೃಗರೂಪ ದರಿಯಿತುತ್ತರು. ಏ ಪಾಪಿಗುಳೇ, ಜಾಯಗ್ ತಪಶಕ್ತಿ ಬುಡುತು ಕಪಟೊಂಟು ಮೃಗರೂಪ ದರಿಯಿತುತ್ತರು ಎಂದು ಕೇಣುವೆ. ಐಕ್ ಕೋಪಡು ಮುನಿಕುಳು.
ಎಂಕ್ಲು ಪಾಪಿ ಕುಳೆಂದ ಪಣ್ಕ ಪೌರುಷಮಿನಿನ್ ಶಂಕಿಪಾನತೆ ಪಾಪಿ ಕಿರುತ್ತರಂಕ್ಲೆ ಸಂಕಲಿ ತುರೆ ಒಪ್ಪಿ ಬಿಂಕೋ ಮಾಣಿಲನಾಂದ್ ಕಣ್ಕರೀ ಪನತೆತ್ತ ಮುನಿಯೇ ಒಪ್ಪೆರು ಕೆರುತ್ತಾರ್ ಆ ಸತಿ ಕೂಡೊಂಟ ಇರುವೆರೆಂಕುಳೆನೀಯ ಕೆರುತ್ತಾರು ವರಡು ಇನುಕಲ ಶಾಪೋ ಅಂಗನೆ ಸಂಗಂಟ ನಿರ್ತೋ ಎಂದುರಿ ಶಾಪೋ ವರಮುನಿ ಕೊಳತ ಅಂಚ ಹರಣೊಮಿನ್ ಕೈಕೊಂಡೆರು ಅವನೀನಾಥ.
ಅರುಣಾಬ್ಜ ಕವಿನ ಕಾವ್ಯದ ವಿಶೇಷದಾದ ಪಂಡ ಅಂಶ ಷಡ್ಪದಿನ ಆರು ಬೋಡೈನಾತ್ ಬಳಕೆ ಮಲ್ಪುವೆರು. ಇತ್ತೆ ಕೇಂಡಿನ ರಡ್ಡು ಪದ್ಯಲುಲ ಅವು ಅಂಶ ಷಟ್ಪದಿಡು ರೂಪು. ಕುಮಾರವ್ಯಾಸನ ಕಾವ್ಯಡು ಅತ್ತಂಡ ಕನ್ನಡದ ಬೇತೆ ಕೃತಿಕ್ಲೆನ್ನು ತುಂಡ ಅಂಶ ಷಟ್ಪದಿ ನಂಕ್ ತಿಕ್ಕುನೆ ಬಾರೀ ಕಡಿಮೆ. ಆಂಡ ಮೂಲು ಅರುಣಾಬ್ಜ ಕವಿ ಸುಮಾರು ಅಂಶಗಣಾನ್ವಿತವಾಯಿನ ಷಟ್ಪದಿನ ಬಳಕೆ ಮಲ್ಪುವೆ. ನಮ್ಮ tulunadu ಅಂಶ ಷಟ್ಪದಿನ ಮಲ್ಲ ಮಟ್ಟಡು ಬಳಕೆ ಮಲ್ಪುನ ಒಂಜಿ ಸಂಪ್ರದಾಯ ಇತ್ತನಂದು ನಂಕ್ ಈ ಪದ್ಯಲೆನು ತೂನಗ ಗೊತ್ತಾಪುಂಡು. ಈ ಪದ್ಯಡು ಪಾಪಿಕುಲೇ ಜಾಯಗಿ ತಪಶಕ್ತಿ ಬುಡುತು ಕಪಟುಂಟು ಮೃಗರೂಪ ದರೀತು ತರಂದು ಕೆಣ್ಣೆಕ್ ಕೋಪೊಡು ಮುನಿಕ್ಲು ದಾದ ಪನ್ಪೇರ್ ಪಂಡ ಎಂಕ್ಲೆನೇ ಪಾಪಿಂದು ಪನ್ಪನ ಬುಡೆದಿನ ಸಂಗೊಡಿತ್ತಿನ ಎಂಕ್ಲೆನು ಈ ಕೆರಿಯ ನಿಕ್ಲ ಈ ಶಾಪ ತಟ್ಟಡು ಈಲ ಬುಡೆದಿನ ಸೇರ್ನಗ ಕಾಲ ಸಾವು ಅವು ಬರಡು ಪಂದು ಶಾಪ ಕೊರ್ಪೇರು. ಬೇಜಾರಡು ಪಾಂಡು ಊರು ಬುಡ್ದು ಕಾಡು ಸೇರ್ವೆ. ಮುನಿಕುಲೆನ ಸೇವೆ ಮಲ್ತೊಂದು ಪಾಂಡುಗು ಸಮಾಧಾನ ಆಪಿಲಕ ಕುಂತಿಲ ಮಾದ್ರಿಲ ಇತ್ತೆರು. ಗಂಧದ ಮರನು ಎಡ್ಡೆ ಬಿಗಿತದು ಸರ್ಪ ಸುತ್ತೋಂದು ಇತ್ತಿಲಕ ನಿಧಿನ ಸರ್ಪ ಕಾತೋಂದು ಉಪ್ಪಿಲಕ ಪಾಂಡು ತನ್ನ ಪೊಂಜನಕ್ಲೇನು ಮೋಕೆಡು ಸುಖೊಟ್ಟು ವಿಷ್ಣುದೇವರ ಏಪಲಾ ನೆನತೊಂದು ಇತ್ತೆ ಎಂದು ಈ ಪದ್ಯ ಪನ್ಪುಂಡು. ಕುಂತಿಗು ಮಾತ್ರ ನನ್ನ ದುಂಬುಗು ಇಹಲೋಕದ್ಲ ಪರಲೋಕಡ್ಲ ಗತಿ ಇಜ್ಜಾಂದೆ ಆಪುಂಡು ಪನ್ಪುನ ಒಂಜಿ ಬೇಜಾರು ಮನಸ್ಸಿಡು ಬರ್ಪುಂಡು. ರಾಣಿ ಗಾಂಧಾರಿಗು ನೂದು ಜನ ಜೋಕ್ಲು ಪುಟ್ಟಿಯರಡ ಆ ಸಂತತಿ ಹೆಚ್ಚಾನಗ ರಾಜ್ಯ ಅಕ್ಲೆ ಆಪುಂಡು, ನಂಕ್ ಗತಿ ಇಜ್ಜಾಂದೆ ಪೋಪುಂಡು. ಅವಲಾ ತಂದೆ ಜೋಕ್ಲಿಜ್ಜಾಂದೆ ನಂಕ್ ಇಹಲೋಕದ ಪರಲೋಕದ ಗತಿ ಇಜ್ಜಾಂದೆ ಆಪುಂಡು ಒಂದು ಪಂದು ಆಲು ಬೇಜಾರು ಮಲ್ಪುವಲು.
ನಾರೀ ಸಂಗಮುಂಟುತ್ ಮರಣೋ ಬರುವೇಂದು ಕಾರಣು ಮುಂಬಳ್ ಸಂತತಿಷ್ಟದಂತೆ ಧಾರಣೀಪತಿ ಮಿತ್ತು ಕೀರೆಗ್ ಗತಿತ್ತದಿ ಅರಣ್ಯುಂಟುತ್ ಚೈಕಣನೇ ಸತ್ಯೋ ಅರಣ್ಯುಂಟುತ್ ಚೈಕಣನೇ ಸತ್ಯೋ ಅರಣ್ಯುಂಟುತ್ ಚೈಕಣನೇ ಸತ್ಯೋ.
ಕುಂತಿ ಇಂಚ ಬೇಜಾರಡು ಪಾತೆರೊಂದುಪ್ಪಲು. ಕಾಡುಡೇ ಇತ್ತದು ನಮ್ಮ ಸೈಪುನವೇ ಖಂಡಿತ, ನಂಗೆ ಜೋಕ್ಲಿಜ್ಜಾಂದೆ ಗತಿ ಇಜ್ಜಾಂದಿನ ಒಂಜಿ ಕಾಲ ಬರ್ಪುಂಡು ಪನ್ಪುನ ಒಂಜಿ ಅಂಶನು ಪನ್ನಗ ಪಾಂಡು ಬುಡೆದಿನ ಸಮಾಧಾನ ಮಲ್ಪುವೆ. ಕುಂತಿ ಈ ದುಃಖನು ಬುಡ್ಲ, ಕಾಡುಡು ಮುನಿಕ್ಕುಲು ಅಕ್ಲನ ಆರಾಧನೆ ಮಲ್ತೊಂದು ಅಕ್ಲನ ಸೇವೆ ಮಲ್ತೊಂದು ಉಪ್ಪುಲ, ಅಕ್ಲ ಪ್ರಸನ್ನರಾದ ನಿಕ್ ಸಂತತಿ ಮಂತ್ರలను ಅನುಗ್ರಹ ಮಲ್ಪುವೆರು ಎಂದು ಪನ್ಪೆ. ಈ ಮಂತ್ರೊಡ್ದಾವರ ಈ ದುಂಬುಗು ಜೋಕ್ಲೆನು ಪಡವೆರೆ ಸಾಧ್ಯ ಉಂಡು ಎಂದು ಪಂಡದು ಮುನಿಕ್ಲೆನ ಸೇವೆ ಮಲ್ಪೆರೆ ಅಲೆಗು ಉಪದೇಶ ಮಲ್ಪುವೆ.
ಜಮದಗ್ನಿ ಭೃಗುವಾದಿ ವಿಮಲ ಜ್ಞಾನಿ ಕುಳೆನಿ ಕಮಲಾಕ್ಷಿ ಭಜೀಪ ಸಮಯಂಕಕ್ಲೂ ಕ್ರಮಪಿಂದ ಭಜೀಪೆ ರಮಿತ ಮಂತ್ರ ಸುಬೀಜ ನಮುಕ ಸಂತತಿ ನೀಯ ಪಡೆಪಿಲಾಂದೆ ನಮುಕ ಸಂತತಿ ನೀಯ ಪಡೆಪಿಲಾಂದೆ ನಮುಕ ಸಂತತಿ ನೀಯ ಪಡೆಪಿಲಾಂದೆ.
ಜಮದಗ್ನಿ ಭೃಗು ವಿಮಲಜ್ಞಾನಿ ಮಾತೆರ್ಲ ಇಂಚಿನ ಮಲ್ಲ ಮಲ್ಲ ಮುನಿಕ್ಲು ಅಕ್ಲನ ಸೇವೆ ಮಲ್ತೊಂದುಪ್ಪುಲ, ಅಕ್ಲು ನಿಕ್ ಸಂತತಿದ ಮಂತ್ರನು ಕೊರ್ಪೆರು ಪನ್ಪುನ ಐಡ್ದಾವರ ದುಂಬು ರಾಜ್ಯದ ಮುಂದುವರಿಕೆಗೆ ಜೋಕುಲ್ಲ ತಿಕ್ಕುಬೇರು, ನಂಕ್ ಸದ್ಗತಿಲ ಬರ್ಪುಂಡು ಒಂದು ಪನ್ಪಿನ ಒಂಜಿ ಒಂಜಿ ಪುಣ್ಯದ ಪಾತೆರಡುದು ಪಾಂಡು ಕುಂತಿನ ಸಮಾಧಾನ ಮಲ್ಪುವೆ. ಅಡೆಗು ಒಂಜನೆ ಸಂಧಿದ ಈ ಭಾಗ ಮುಗಿಯುಂಡು. ಅರುಣಾಬ್ಜ ಕಾವ್ಯದ ಪ್ರತಿ ಪದ್ಯಲ್ನ ಬುಡ್ಪಾದು ಬುಡ್ಪಾದು ಅರ್ಥ ಪನ್ನೊಂದು ಪೋವಲಿ ಆಯ್ತ ಸ್ವಾರಸ್ಯನೇ ಬೇತೆ. ಅಂಡ ಇಂದು ರುಚಿಕ್ ಮಾತ್ರ ಒಂಜಿ ಚೂರು ಬಲಸಿನೆ. ಈ ಸರಣಿದ ರಡ್ಡನೆ ಸಂಧಿ ದುಂಬುದ ವಾರ ಸೊಲ್ಮೆಲು.
ಇದ ಮುಟ್ಟ ಅರುಣಾಬ್ಜ ಕವಿ ಬರೆತಿನ ತುಳು ಮಹಾಭಾರತೋ ಕಾವ್ಯದ ವಾಚನ ಬೊಕ್ಕ ವ್ಯಾಖ್ಯಾನ ಕೇಂಡರು. ವಾಚನ ಶ್ರೀವಾಣಿ ಕಾಕುಂಜೆ, ವ್ಯಾಖ್ಯಾನ ಡಾಕ್ಟರ್ ಧನಂಜಯ ಕುಂಬ್ಳೆ.
ಪಾದನಲಿನೊಂಟು ಆ ಮಧುವುನ್ಕೀಲೆಟ್ ಈ ಭಾರತ ಕಾವ್ಯ ರಚಿವೀಪುಪ್ಪೆ ಅಳಿಯೇನು ಆ ಕುಳೆ ಪಾದನಳಿನುಂಟು ಆ ಮಧುವುನ್ಕೀಲೆಟ್ ಭಾರತ ಕಾವ್ಯ ರಚೀಪುಪ್ಪೆ.